ಶ್ರೀ ಬಸವ ಟಿವಿಯ ಪ್ರಿಯ ವೀಕ್ಷಕ ಶರಣ ಬಾಂಧವರೇ, ನಾವೀಗ ಬಸವ ಯೋಗ ಈ ಕಾರ್ಯಕ್ರಮದ ಆರಂಭದಲ್ಲಿ ಈ ಆರೋಗ್ಯಕ್ಕಾಗಿ ವಚನ ಉಪಚಾರ, ಆರೋಗ್ಯಕ್ಕಾಗಿ ವಚನ ಉಪಚಾರ ಬಹಳ ವಿಶಿಷ್ಟ ಅನಿಸ್ತದೆ ತಮಗೆ. ಏಕೆಂದರೆ ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದ್ರೆ ಈ ವಚನ ಹೇಗೆ ಉಪಚಾರ ಆಗ್ತದೆ ನೋಡಿ. ಆ ಶರಣರ ಸುಳ್ಳು ನುಡಿಗಳನ್ನು, ಆ ಶರಣರ ನುಡಿಗಡನಗಳನ್ನು ಸುಮ್ಮನೆ ನಾವು ಒಂದಿಷ್ಟು ಮೆಲುಕು ಹಾಕ್ತಾ ಹೋದರೆ ನಮ್ಗೆ ಗೊತ್ತಾಗ್ತಾ ಹೋಗ್ತದೆ ಬಂಧುಗಳೇ. ಅದಕ್ಕಾಗಿ ಈಗ ನೋಡೋಣ ಒಂದು ವಚನವನ್ನು. ದೇವಲೋಕ ಮರ್ತ್ಯ ಲೋಕವೆಂಬುದು ಮತ್ತೆ ಬೇರುಂಟೆ, ಈ ಲೋಕದೊಳಗೆ ಮತ್ತೆ ಅನಂತ ಲೋಕ, ಶಿವಲೋಕವು ಶಿವಾಚಾರವಯ್ಯ, ಶಿವಭಕ್ತನಿದ್ದ ಠಾವೇ ದೇವಲೋಕ, ಅಂತಪ್ಪ ಭಕ್ತನ ಅಂಗಳವೇ ವಾರಣಾಸಿ, ಶಿವನಾಣೆ ಕಾಯವೇ ಕೈಲಾಸ, ಇದು ಸತ್ಯ ಕೂಡಲ ಸಂಗಮ ದೇವಾ. ಧರ್ಮಪಿತ ಅಪ್ಪ ಗುರು BASAVANNAನವರು ಎಷ್ಟು ಅದ್ಭುತವಾಗಿ, ಎಷ್ಟು ತಿಳಿ ತಿಳಿಯಾಗಿ ಈ ಲೋಕಗಳ ಬಗ್ಗೆ ಇಲ್ಲಿ ಹೇಳ್ತಾರೆ. ದೇವಲೋಕ ಮರ್ತ್ಯಲೋಕ ಎಂಬುದು ಮತ್ತೆ ಬೇರೆ ಬೇರೆ ಅದಾವೇನೋ ಅಂತ ಕೇಳ್ತಾರೆ ಅವರು. ಯಾಕಂದರೆ ಇದೇ ಲೋಕದೊಳಗೆ ಅನಂತ ಲೋಕಗಳನ್ನ ನಾವು ನೋಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಅವರು. ಯಾವ ಅನಂತ ಲೋಕಗಳ ಬಗ್ಗೆ ಅವ್ರು ಹೇಳಿರಬೇಕು? ಸುಮ್ಮನೆ ನನ್ನ ಬುದ್ಧಿಮತ್ತಿಗೆ ಲಿಕ್ಕಿದ್ದು ಅಲ್ಲಲ್ಲೇ ಒಂದಿಷ್ಟು ಕೇಳಿದ್ದು ಏನು ಅನಿಸ್ತದೆ ಅಂದರೆ, ಇಲ್ಲಿ ನೋಡಿ ಬೇರೆ ಬೇರೆ ವಿಚಾರದ ಜನಗಳು ಹೆಂಗಪ್ಪ ಅಂದರೆ, ಈಗ ಪರಮಾತ್ಮ ಎಲ್ಲರಿಗೂ ಮೆದುಳು ಒಂದೇ ಕೊಟ್ಟರೆ ಬುದ್ಧಿ ಬೇರೆ ಬೇರೆ ಇರ್ತದೆ. ಯಾಕೆಂದರೆ ಅವರು ಯಾವ ರೀತಿಯಾಗಿ ಯಾವ ಆಚಾರದಲ್ಲಿ ಯಾವ ವಿಚಾರಗಳಲ್ಲಿ ಮುಳುಗಿರ್ತಾರೋ ಅಂಥ ಲೋಕದೊಳಗೆ ಅವ್ರು ಇರ್ತಾರೆ. ಕುಡುಕರದೇ ಒಂದು ಲೋಕ ಇರ್ತದೆ, ಆಮೇಲೆ ಸಂಗೀತಗಾರರದೇ ಒಂದು ಲೋಕ ಇರ್ತದೆ, ಹಾಗೇನೆ ಬೇರೆ ಬೇರೆ ಒಂದು ಕಸುಬಿನವರು, ಬೇರೆ ಬೇರೆ ವಿಚಾರಧಾರೆಯವರು ಅವ್ರದ್ದೇ ಆದಂಥ ಲೋಕದೊಳಗಿರ್ತಾರೆ. ಅಂಥ ಅನೇಕ ಲೋಕಗಳನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ ಅನ್ನುವಂಥ ತರ್ಕ ಅಪ್ಪ BASAVANNAವ್ರದ್ದು ಇರ್ಬೋದು. ಯಾಕಂದರೆ ಸಾಧ್ಯದಷ್ಟು ಅವ್ರ ವಚನಗಳು ಸುಮ್ಮನೆ ಸ್ವಲ್ಪ ಶ್ರೀಸಾಮಾನ್ಯರಿಗೂ ಅರ್ಥವಾಗುವಂಥ ಒಂದು ಸರಳ ಕನ್ನಡದಲ್ಲಿ ಅವುಗಳಿರ್ತವೆ. ಅದಕ್ಕಾಗಿ ಅವರು ಹೇಳ್ತಾರೆ, ಈ ಲೋಕದೊಳಗೆ ಮತ್ತೆ ಅನಂತ ಲೋಕ.
ನನಗೆ ಆ ದೇವಲೋಕ ಮರ್ತ್ಯಲೋಕ ಎಲ್ಲಿದೆಯೋ ಗೊತ್ತಿಲ್ಲ, ಅದು ಏನು ಬೇರೆ ಇದೆ ಅಂತ ಅವರು ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಪರಮಾತ್ಮನಿಗೆ. ಶಿವಲೋಕವು ಶಿವಾಚಾರವಯ್ಯ. ಅವ್ರು ಹೇಳ್ತಾರೆ ಶಿವಲೋಕ, ಶಿವಲೋಕ ಅಂದರೆ ಯಾವುದಪ್ಪ ಅಂತಂದರೆ ಯಾರು ಶಿವಾಚಾರಿಗಳು ಅಂದರೆ ಈ ಸದಾಚಾರ ಮಾರ್ಗದಲ್ಲಿ, ಶರಣ ಮಾರ್ಗದಲ್ಲಿ, ಸತ್ಯ ಮಾರ್ಗದಲ್ಲಿ ಯಾರು ನಡೀತಾ ಇದ್ದಾರೆ, ಆ ಪರಮಾತ್ಮನ ಕುರಿತಾಗಿ ಚಿಂತಿಸ್ತಾ ಇದ್ದಾರೆ, ಸತ್ಯಶುದ್ಧ ಕಾಯಕ ಮಾಡ್ತಾ ಇದ್ದಾರೆ, ಮತ್ತು ಗುರು ಲಿಂಗ ಜಂಗಮರನ್ನ ಒಂದಿಷ್ಟು ಪೂಜಿಸ್ತಾ ಇದ್ದಾರೆ, ಅಂದರೆ ಗೌರವಿಸ್ತಾ ಇದ್ದಾರೆ, ಅವರು ಅವ್ರದ್ದೇ ಆದಂಥ ಒಂದು ಲೋಕ ಇದೆ ಅಂತ ಹೇಳ್ತಾರೆ. ಆ ಲೋಕ ನನಗೆ ಗೊತ್ತು ಅಂತ ಹೇಳ್ತಾರೆ. ಶಿವಲೋಕವು ಶಿವಾಚಾರವಯ್ಯ. ಅದಕ್ಕೆ ಹೇಳ್ತಾರೆ, ಶಿವಭಕ್ತನಿದ್ದ ಠಾವೇ ಲೋಕ, ಅಂತಪ್ಪ ಭಕ್ತನ ಅಂಗಳವೇ ವಾರಣಾಸಿ ಅಂತ ಹೇಳ್ತಾರೆ. ಅಂದರೆ ಅಂಥ ಭಕ್ತ ಎಲ್ಲಿ ಇರ್ತಾನೋ ಅದೇ ಅವನು ಓಡಾಡುವಂತಹ, ಅವನು ಚಲಿಸುವಂತಹ ಎಲ್ಲ ಸ್ಥಳಗಳೇ ನನಗೇನಪ್ಪ ಅಂತಂದರೆ ಅದು ವಾರಣಾಸಿ ಅಂತ ಹೇಳ್ತಾರೆ. ಯಾರು ಸತ್ಯ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಯಾರು ಪರಮಾತ್ಮನ ದಾರಿಯಲ್ಲಿದ್ದಾರೆ, ಲಿಂಗಾಂಗ ಸಾಮರಸ್ಯ ಮಾಡ್ಕೊಳ್ತಾ ಇದ್ದಾರೆ, ಸತ್ಯಶುದ್ಧ ಕಾಯಕ ಮಾಡ್ತಾ ಇದ್ದಾರೆ, ಸತ್ಯಶುದ್ಧ ಕಾಯಕದನ್ನು ಬಂದದ್ದನ್ನ ಜಂಗಮಕ್ಕೆ ಅಂದರೆ ಸಮಾಜಕ್ಕೆ ಅರ್ಪಣೆ ಮಾಡ್ತಾರೆ, ಮತ್ತೆ ಇದ್ದದ್ರೊಳಗೆ ತೃಪ್ತಿಯಿಂದ ಇರ್ತಾರಲ್ಲ ಅವರೇ ಏನಪ್ಪ ಅಂತಂದ್ರೆ ನನಗೆ ಶಿವಾಚಾರಿಗಳು ಅಂದ್ರೆ ಶಿವಭಕ್ತರು ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾ, ಕಾಯವೇ ಕೈಲಾಸ ಅಂಥವರ ಕಾಯಣೆ ಕೈಲಾಸ ಅಂದ್ರೆ ಅಷ್ಟು ಅವರು ಗುರು ಬಸವಣ್ಣನವರು ಅಂತ ಶರಣರ ಬಗ್ಗೆ ಎಷ್ಟು ಅಭಿಮಾನ ಇಟ್ಟಿದ್ರು ನೋಡಿ. ಅಂಥವರ ಕಾಯಣೆ ಕೈಲಾಸ. ಅದಕ್ಕಾಗಿ ಇಲ್ಲಿ ಹೆಂಗೆ ಆರೋಗ್ಯಪ್ಪ ಅಂತಂದ್ರೆ ಅವರು, ನಾವು ಈಗ ದೇಹಾರೋಗ್ಯದ ಬಗ್ಗೆ, ಮನಸ್ಸಿನ ಆರೋಗ್ಯದ ಬಗ್ಗೆ ಹೇಳ್ತಿದ್ವಿ, ಆದರೆ ಆತ್ಮದ ಆರೋಗ್ಯದ ಕುರಿತಾಗಿ ಅವರು ಚಿಂತನೆ ಮಾಡ್ತಿರ್ತಾರೆ. ಅಲ್ಲಿ ಆತ್ಮವನ್ನು ಪರಿಶುದ್ಧ ಮಾಡ್ಕೊಂಡು ಹೋಗೋದು. ಯಾಕಂದ್ರೆ ನಾವೆಲ್ಲ ಮಾತಾಡ್ತಿರ್ತೀವಿ, ಆತ್ಮ ಹತ್ಯೆ ಅಂತ ಹೇಳ್ತೀವಿ, ದೇಹ ಹತ್ಯೆ ಅಂತ ಅನ್ನೋದಿಲ್ಲ. ಅದಕ್ಕಾಗಿ ಆತ್ಮವನ್ನು ಪರಿಶುದ್ಧ ಮಾಡಿಕೊಂಡು ಆ ಆತ್ಮನನ್ನ ಪರಮಾತ್ಮನೆಡೆಗೆ ಒಯ್ಯೋದು. ಆ ನಿಟ್ಟಿನಲ್ಲಿ ಅಂಥವರು, ಅಂಥ ಶರಣರು, ಶಿವಶರಣರು, ಹೌದಾ, ಲಿಂಗಾಂಗ ಯೋಗಿಗಳು ಅವರಪ್ಪ, ಅವರ ಕಾಯಣೆ ಕೈಲಾಸ. ನನಗೆ ಬೇರೆ ಕೈಲಾಸ ಎಲ್ಲಿ ಇಲ್ಲ, ನಾನು ಏನು ಸಾಕ್ಷಾತ್ ಚಲನಶೀಲ ನನ್ನ ಕಾಯವನ್ನ, ಆ ಕೈಲಾಸವನ್ನು ನಾನು ನೋಡ್ತಾ ಇದ್ದೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ಕೂಡಲ ಸಂಗಮ ದೇವ ಪರಮಾತ್ಮ ಲಿಂಗದೇವ ಅನ್ನುವಂಥ ವಿಚಾರವನ್ನ ಧರ್ಮ ಪಿತ ಗುರು ಬಸವಣ್ಣನವರು ಇಲ್ಲಿ ತಮ್ಮ ವಿಚಾರಗಳನ್ನ ವ್ಯಕ್ತ ಮಾಡ್ತಾರೆ. ಆರೋಗ್ಯಕ್ಕಾಗಿ ವಚನ ಉಪಚಾರ ಈ ಅಂಕಣದಲ್ಲಿ ನಾವು ಈ ಒಂದು ದೇಹ, ಮನಸ್ಸು, ಆತ್ಮಗಳನ್ನು ಯಾವ ರೀತಿಯಾಗಿ ಪರಿಶುದ್ಧ ಮಾಡ್ಕೊಳ್ಬೇಕು ಅನ್ನೋದನ್ನು ಹಂತ ಹಂತವಾಗಿ ನೋಡ್ತಾ ಇದ್ದೀವಿ. ಬಸವ ಯೋಗ ಇದು. Basavana ಯೋಗದಿಂ ಹಸನಾಯಿತಿ ಲೋಕ ಅನ್ನುವಂಥ ವಿಚಾರಧಾರೆಯೊಂದಿಗೆ ದೇಹವನ್ನು ದೇವಾಲಯ ಮಾಡ್ಕೊಳ್ಳೋದು, ಕಾಯವನ್ನು ಕೈಲಾಸ ಮಾಡ್ಕೊಳ್ಳೋದು. ಅದನ್ನು ಮಾಡಬೇಕಾದ್ರೆ ನಾವು ಹಂತ ಹಂತವಾಗಿ ನಾವು ಏನು ಮಾಡಬೇಕು ಅನ್ನೋದನ್ನು ವಚನಗಳಲ್ಲಿ ತಿಳಿ ತಿಳಿಯಾಗಿ ಅಚ್ಚ ಕನ್ನಡದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂಥ ಒಂದು ಏನಪ್ಪ ಅಂತಂದರೆ ಒಂದು ರತ್ನ ಮುತ್ತು ಅನ್ನುವಂಥ ಆ ಒಂದು ನುಡಿಗಡನ ನಮ್ಮ ಮುಂದೆ ಇದೆ. ನೋಡಿ ಬಂಧುಗಳೇ, ಇಲ್ಲಿ ಒಂದು ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರು ಇಲ್ಲಿ ಒಂದು ವಚನದಲ್ಲಿ ಬಹಳ ಅರ್ಥಪೂರ್ಣವಾಗಿ ತಮ್ಮ ವಚನವನ್ನು ಇಲ್ಲಿ ಹೇಳ್ತಾರೆ ನೋಡಿ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ, ಆಹಾರದಿಂ ವ್ಯಾಧಿ ಹಬ್ಬಿ ಬಲಿಯುವದಯ್ಯ, ಆಹಾರದಿಂ ನಿದ್ರೆ, ನಿದ್ರೆಂ ತಾಮಸ ಮೈಮರೆವು, ತಾಮಸದಿಂ ಅಜ್ಞಾನ ಹೆಚ್ಚಿ, ಕಾಯವಿಕಾರ ಮನೋವಿಕಾರ ಇಂದ್ರಿಯ ವಿಕಾರ ಭಾವವಿಕಾರ ವಾಯು ವಿಕಾರವನ್ನುಂಟು ಮಾಡಿ ಸೃಷ್ಟಿಗೆ ತಹುದಾದ ಕಾರಣ ಕಾಯದ ಅತಿ ಪೋಷಣೆ ಮೃತ್ಯು ಎಂದುದು. ಎಂಥ ಅದ್ಭುತಲ್ಲ! ಈ ಒಂದು ಮೇಲಿನ ವಚನದ ಮೇಲಿನ ಸಾಲುಗಳಲ್ಲಿ ಇದನ್ನು ಹೇಳಿದ್ರೆ ಅದಕ್ಕೆ ಪರಿಹಾರವನ್ನು ಕೊಡ್ತಾರೆ ಅಕ್ಕ ಮಹಾದೇವಿಯವರು. ನೋಡಿ ಏನು ಹೇಳ್ತಾರೆ ಕೆಳಗಡೆ, ಜಪ ತಪ ಧ್ಯಾನ ಧಾರಣ ಪೂಜೆಗೆ ಸೂಕ್ಷ್ಮದಿಂ ತಣು ಮಾತ್ರವಿದ್ದರೆ ಸಾಲದೆ ತಣುವ ಪೋಷಿಸುವ ಆಸೆ ಯತಿತ್ವಕ್ಕೆ ವಿಘ್ನವೆಂದುದು. ತಣು ಪೋಷಣೆಯಿಂದ ತಾಮಸ ಹೆಚ್ಚಿ ಅಜ್ಞಾನದಿಂ ವಿರಕ್ತಿ ಹಾನಿ, ಅರಿವು ನಷ್ಟ, ಪರವು ದೂರ, ನಿರಕೆ ನಿಲವಿಲ್ಲದ ಕಾರಣ ಚನ್ನಮಲ್ಲಿಕಾರ್ಜುನ ಒಲಿಸ ಬಂದ ಕಾಯವ ಕೆಡಿಸದೆ ಉಳಿಸಿಕೊಳ್ಳಿರಯ್ಯ ಅನ್ನುವಂಥ ಕಿವಿ ಮಾತನ್ನ ಅಕ್ಕ ಮಹಾದೇವಿಯವರು ಎಷ್ಟು ಕಳಕಳಿಯಿಂದ ಅರ್ಥಪೂರ್ಣವಾಗಿ ಹೇಳ್ತಾರೆ ನೋಡಿ ಶರಣರೇ. ನೋಡಿ ಎಷ್ಟೊಂದು ಅದ್ಭುತವಾಗಿ ಹೇಳ್ತಾರೆ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ ಹೊತ್ತು ಕೊಟ್ಟು ಹೇಳ್ತಾರೆ. ಕಡಿಮೆ ತಿನ್ರಪ್ಪ, ಆಹಾರವನ್ನ ಕಡಿಮೆ ತಿನ್ರಿ, ಪ್ರಸಾದ ಅಂತ ತಿನ್ರಿ, ಅನ್ನ ಕೂಳ ಅನ್ನೋದು ಬೇಡ ನಮಗೆ, ಅದು ಕಾಯ ಪ್ರಸಾದ ಕಾಯ ಆಗಲಿ, ಆ ಥರ ಆಹಾರವನ್ನು ಕಿರಿದು ಮಾಡಿ. ಯಾಕೆಂದ್ರೆ ಆ ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ ಅಂತ ಹೇಳ್ತಾರೆ. ವ್ಯಾಧಿಗಳು ರೋಗಗಳು ಅಲ್ಲಿ ಉತ್ಪತ್ತಿ ಆಗ್ತವೆ, ಹಬ್ಬಿ ಬಲಿತವೆ. ಎಂಥ ವೈದ್ಯ ವಿಜ್ಞಾನಿ ಇದ್ರೆ ಹೇಳಿ ನಮ್ಮ ಮಹಾದೇವಿ ಅಕ್ಕ. ಯಾಕಂದ್ರೆ ಎಷ್ಟು ಚೆನ್ನಾಗಿ ಅದನ್ನು ಬಿಡಿ ಬಿಡಿಸಿ ಹೇಳ್ತಾರೆ. ಯಾಕಂದ್ರೆ ಒಬ್ಬ ಆಯುರ್ವೇದ ತಜ್ಞ ಹೇಳೋ ರೀತಿಯಲ್ಲಿ ಇಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ಭವ ರೋಗದ ಒಂದು ಈ ಜಂಜಾಟವನ್ನು ಕಳೀಲಿಕ್ಕೆ ವಿಚಾರಗಳನ್ನ ಹೇಳ್ತಾರೆ. ನೋಡಿ ಏನ್ ಹೇಳ್ತಾರೆ, ಈ ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ. ಆಹಾರದಿಂ ನಿದ್ರೆ, ನಿದ್ರೆಯಂ ತಾಮಸ ಪ್ರವೃತ್ತಿ, ಮೈ ಮರೆವು. ಮತ್ತು ಆ ತಾಮಸದಿಂದ ಅಜ್ಞಾನ ಹೆಚ್ಚಾಗ್ತದೆ. ಅಜ್ಞಾನ ಹೆಚ್ಚಾಯ್ತಂದ್ರೆ ಕಾಯ ವಿಕಾರ ಆಗ್ತದೆ, ಶರೀರದ ವಿಕಾರಗಳಾಗ್ತಾವ, ಬೊಜ್ಜು ಬೆಳೀತದೆ, ಇನ್ನೂ ಅನೇಕ ಅನೇಕ ರೋಗಗಳಾಗ್ತವ. ಮತ್ತೆ ಮನೋವಿಕಾರ, ಮನಸ್ಸಿನ ವಿಕಾರಗಳು, ತಿನ್ನಬಾರ್ದನ್ನೆಲ್ಲ ತಿಂದು ಏನೆಲ್ಲ ವಿಚಾರ ಮಾಡಿ, ಹೌದಾ, ಏನೆಲ್ಲ ನಾವು ಮಾಡ್ತಾ ಇರ್ತೀವಿ. ಯಾಕಂದ್ರೆ ಆಹಾರದ ಬಗ್ಗೆ ನಮಗೆ ಜಾಗೃತಿ ಇರಲಿಲ್ಲ ಅಂದ್ರೆ ಈ ಥರ ಸಮಸ್ಯೆಗಳು ಬರ್ತಾವೆ. ನೋಡಿ, ಒಬ್ಬ ಕುಡುಕ ಕುಡ್ದಂದ್ರೆ ಅವನು ಮನೋವಿಕಾರಿ, ಅವನ ವಿಚಾರಗಳೇ ಬೇರೆ ಆಗ್ತಾವ, ಹೌದಾ? ಅದಕ್ಕಾಗಿ ಅತಿಯಾಗಿ ತಿನ್ನೋದ್ರಿಂದ, ಬೇರೆ ಬೇರೆ ಆಹಾರ, ತಾಮಸ ಆಹಾರಗಳನ್ನ ತಗೊಳ್ಳೋದ್ರಿಂದ, ಅದಕ್ಕಾಗಿ ನಾವು ಆ ಒಂದು ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರ ಅಂಕಣದಲ್ಲಿ ಸಾತ್ವಿಕ ಕಡೆ ಹೋಗೋಣ, ಪ್ರಕೃತಿ ಕಡೆಗೆ ಹೋಗೋಣ ಅಂತ ಚಿಂತನೆ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಅಂಥ ತಾಮಸ ಆಹಾರಗಳನ್ನ ತಿನ್ನೋದ್ರಿಂದ ಏನಾಗ್ತದೆ? ಕಾಯ ವಿಕಾರ ಆಗ್ತದೆ. ಅತಿಯಾಗಿ ತಿನ್ನೋದ್ರಿಂದ ಮನೋವಿಕಾರ ಆಗ್ತದೆ, ಇಂದ್ರಿಯಗಳ ವಿಕಾರ, ಅಥವಾ ಕಣ್ಣು ನೋಡಬಾರ್ದನ್ನು ನೋಡ್ತದೆ, ಕಿವಿ ಕೇಳಬಾರ್ದನ್ನು ಕೇಳ್ತದೆ, ಹೌದಾ, ನಾಲಿಗೆ ನುಡಿಬಾರ್ದನ್ನು ನುಡಿತದೆ, ಹೌದಾ, ಚರ್ಮ ಏನೇನೋ ಬಯಸ್ತದೆ, ಮೂಗು ಮತ್ತೇನೇನೋ ಬಯಸ್ತದೆ. ಅದಕ್ಕೆ ಪಂಚೇಂದ್ರಿಯಗಳ ದಾಸರಾಗಿ ಬಿಡ್ತೀವಿ. ಅದಕ್ಕೆ ಹೇಳ್ತಾರೆ ಇಂದ್ರಿಯ ವಿಕಾರ ಮತ್ತು ಭಾವ ವಿಕಾರ ಆಗಿಬಿಡ್ತದೆ. ಭಾವ ವಿಕಾರ ಆಗಿ ಮತ್ತೆ ವಾಯು ವಿಕಾರ ಆಗ್ತದೆ. ವಾಯು ವಿಕಾರ ಅಂದ್ರೆ ಎಲ್ಲ ಥರದ ನೋವುಗಳು, ವಾತ ಪ್ರಕೋಪ ಆಗ್ತದೆ. ಅದಕ್ಕಾಗಿ ಹೇಳ್ತಾರೆ ಅವರು, ಈ ಕಾಯದ ಅತಿ ಪೋಷಣೆ ಮೃತ್ಯು ಎಂದುದು. ನಾವು ಮೃತ್ಯು ಅಂದ್ರೆ ಏನು ತಿಳಿದು ಬಿಟ್ಟಿದ್ದೀವಿ? ಉಸಿರು ಬಿಟ್ಟಿವಿ ಅಂದ್ರೆ ಏನಪ್ಪಾ ಅಂತಂದ್ರೆ ನಾವು ಮೃತ್ಯು ಅಂತ ತಿಳಿದು ಬಿಟ್ಟಿದ್ದೀವಿ. ಇರ್ತಾ ಸಾಯ್ತಾ ಇರ್ತೀವಿ. ಯಾಕಂದ್ರೆ ರೋಗಗಳು ಬಂದು ನೋಡ್ಬೇಕು. ಎಷ್ಟೋ ಜನ ರೋಗಿಗಳು ನಮ್ಮ ಬಸವ ಯೋಗ ಕೇಂದ್ರಕ್ಕೆ ಬಂದಾಗ, ಅಲ್ಲಿ ನಮ್ಮ ಕ್ಲಿನಿಕ್ಗೆ ಬಂದಾಗ ಏನು ಕೇಳ್ತಿರ್ತಾರೆ, ನೋಡ್ರಪ್ಪ ಬಹಳ ತ್ರಾಸಾಗ್ಲತ್ತಿ, ಏನು ಒಂದು ಸಾಯುವಂಥ ಒಂದು ಔಷಧ ಆದರೆ ಕೊಡ್ರಿ, ನನಗೆ ಭಯಂಕರ ಮೊಳಕಾಲು ನೋವು, ನನಗೆ ಭಯಂಕರ ಸೊಂಟ ನೋವು, ನಿದ್ರೆ ಸರಿಯಾಗಿ ಬರೋದಿಲ್ಲ, ಮೋಷನ್ ಕ್ಲಿಯರ್ ಆಗೋದಿಲ್ಲ, ಸಾಕಾಗೈತಿ ಜೀವ ಅನ್ನುವಂಥ ವಿಚಾರವನ್ನು ಹೇಳ್ತಿರ್ತಾರೆ. ಇದರ ಅರ್ಥ ಏನು? ಇರುವಾಗಲೇ ನಾವು ಆಹಾರದ ಬಗ್ಗೆ ಜಾಗೃತಿ ಇರೋದಿಲ್ಲ, ಮತ್ತು ಈ ಒಂದು ಪ್ರಕೃತಿಯ ಕುರಿತಾದ ಚಿಂತನೆ ನಮ್ಮಲ್ಲಿ ಇರೋದಿಲ್ಲ. ಹೀಗಾಗಿ ಬಿಟ್ಟು ಏನಾಗ್ತದೆ? ಕಾಯ ಏನಾಗ್ತದೆ? ಕೆಡ್ತದೆ, ಶರೀರದಲ್ಲಿ ರೋಗಗಳು ಮನೆ ಮಾಡ್ತಾವ. ಅದಕ್ಕಾಗಿ ಅತಿಯಾಗಿ ನಾವು ನಾಲಿಗೆ ಚಪ್ಪಲಕ್ಕೆ ತಿಂದು ಬಿಟ್ಟರೆ ಕಾಯದ ವಿಕಾರ ಆಗಿಬಿಟ್ಟು ಒಂದು ಕಾಯದ ಅತಿ ಪೋಷಣೆಯನ್ನು ನಾವು ಮಾಡ್ಲಿಕ್ಕೆ ಹೋಗಿ ಏನಾಗ್ತದೆ? ಅದು ಮೃತ್ಯು ಆಗ್ತದೆ. ಯಾಕೆಂದರೆ ಪ್ರತಿಯೊಂದು ಸಮಸ್ಯೆಗಳು ಬಂದಾಗ ನಮಗೆ ಯಾಕಪ್ಪ ಬದುಕಬೇಕು ಅನ್ನುವಂಥ ಒಂದು ನಿಲುವಿಗೆ ಬಂದುಬಿಡ್ತೀವಲ್ಲ, ಅದಕ್ಕಾಗಿ ನಾವು ಈ ಕಾಯದ ಅತಿ ಪೋಷಣೆ ಮೃತ್ಯು ಅನ್ನುವಂಥ ವಿಚಾರವನ್ನು ಮಹಾದೇವಿಯಕ್ಕ ಹೇಳ್ತಾರೆ. ಹಾಗಿದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ಅದೇ ವಚನದಲ್ಲಿ ಮಹಾದೇವಕ್ಕ ಹೇಳ್ತಾರೆ. ಜಪ ಮಾಡ್ರಿ, ತಪ ಮಾಡ್ರಿ, ಧ್ಯಾನ ಮಾಡ್ರಿ, ಧಾರಣಾ ಶಕ್ತಿ ತಂದ್ಕೊಡ್ರಿ, ಪೂಜಾ ಮಾಡ್ರಿ, ಅದಕ್ಕಾಗಿ ಈ ನಿಮ್ಮ ತನುವನ್ನ ಅದಕ್ಕೆ ಮೀಸಲಿಡ್ರಿ. ಮೀಸಲು ಯಾಕೆ ಇಡಬಾರ್ದು ಅನ್ನುವಂಥ ಪ್ರಶ್ನೆ ಮಾಡ್ತಾರೆ. ಆ ತನುವನ್ನ ಪೋಷಿಸುವ ಆಸೆ ಏನಾಗ್ತದೆ? ಯತಿತ್ವಕ್ಕೆ ವಿಘ್ನ ಅಂತ ಹೇಳ್ತಾರೆ. ಯತಿ ಅಂದ್ರೆ ಏನು? ಯತಿ ಅಂದ್ರೆ ಋಷಿ, ಮುನಿ, ಯೋಗಿ, ಅಂದ್ರೆ ಸತ್ಯದರ್ಶನಕ್ಕಾಗಿ ಹಂಬಲಿಸುವ, ಅವನು ಅದು ಆಗೋದಿಲ್ಲ. ಯಾಕಂದ್ರೆ ಅತಿಯಾಗಿ ತಿಂದುಬಿಟ್ರೆ ಆ ತನು ಪೋಷಣೆಯಿಂದ ಏನಾಗ್ತದಪ್ಪ ಅಂತಂದ್ರೆ ಆ ತನು ಪೋಷಿಸುವಂಥ ಆಸೆಯಿಂದ ಆ ಯತಿ ಆಗ್ಲಿಕ್ಕೆ, ಯೋಗಿ ಆಗ್ಲಿಕ್ಕೆ ವಿಘ್ನ ಆಗ್ತದೆ. ಅದಕ್ಕಾಗಿ ತನು ಪೋಷಣೆಯಿಂದ ತಾಮಸ ಹೆಚ್ಚಾಗ್ತದೆ, ತಾಮಸ ಹೆಚ್ಚಾಗಿ ಅಜ್ಞಾನ ಹೆಚ್ಚಾಗ್ತದೆ, ಅಜ್ಞಾನದಿಂದ ವಿರಕ್ತಿ ಹಾನಿ ಆಗ್ತದೆ. ವಿರಕ್ತಿ ಅಂದ್ರೆ ಏನು? ವಿರಕ್ತಿ ಅಂದರೆ ಪರಮಾತ್ಮನ ಜೊತೆಗಿರೋದು, ಈ ಸಂಸಾರ ರೂಪ ಮಾಯಾಬಂಧನಗಳಿಂದ ಮುಕ್ತರಾಗೋದು, ಅದಕ್ಕೆ ವಿರಕ್ತಿ ಅಂತಾರೆ. ನಾವೆಲ್ಲ ಅನೇಕ ಕಡೆ ನೋಡ್ತೀವಿ, ವಿರಕ್ತ ಮಠಗಳು ಅಂತ ಕೇಳ್ತೀವಿ. ಯಾಕಂದ್ರೆ ಅಲ್ಲಿ ಇರ್ತಕ್ಕಂತಹ ಗುರುಗಳು ಏನಪ್ಪಾ ಅಂತಂದ್ರೆ ಈ ಸಂಸಾರ ರೂಪ ಜಂಜಾಟಗಳಿಂದ ದೂರಿದ್ದು ಪರಮಾತ್ಮನ ಕಡೆಗೆ ತಮ್ಮ ಮನಸ್ಸನ್ನ, ತಮ್ಮ ವಿಚಾರಗಳನ್ನ ಹರಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ವಿರಕ್ತಿ, ಆ ವಿರಕ್ತಿ ಹಾನಿ ಆಗ್ತದೆ ಮತ್ತು ಅರಿವು, ನಮ್ಮಲ್ಲಿರ್ತಕ್ಕಂಥ ಅರಿವು ಅದು ನಷ್ಟ ಆಗ್ತದೆ. ಅರಿವು ನಷ್ಟ ಆದಮೇಲೆ ಅಲ್ಲಲ್ಲಿ ಪರಮಾತ್ಮ ಇರ್ತಾನೆ, ಆ ಪರಮಾತ್ಮನ ನಿಲುವುದು ದೂರ ಆಗಿಬಿಡ್ತದೆ. ಆ ಕಾರಣ ಚನ್ನಮಲ್ಲಿಕಾರ್ಜುನನ ಒಲಿಸ್ಲಿಕ್ಕೆ, ಆ ಪರಮಾತ್ಮನ ಒಲಿಸಿಕೊಳ್ಳಿಕ್ಕೆ, ಆ ಲಿಂಗದೇವನನ್ನು ಒಲಿಸಿಕೊಳ್ಳಿಕ್ಕೆ ಬಂದಂತಹ ಈ ಒಂದು ಕಾಯವನ್ನ ಕೆಡಿಸದೆ ಉಳಿಸಿಕೊಳ್ಳಿರಯ್ಯ, ಉಳಿಸಿಕೊಳ್ಳಿರಯ್ಯ ಅನ್ನುವಂಥ ಕಿವಿ ಮಾತನ್ನ ಮಹಾದೇವಿ ಅಕ್ಕ ಬಹಳ ಚಂದ ಇಲ್ಲಿ ಹೇಳ್ತಾರೆ. ಶರಣಚೇತನಗಳೇ, ಬಸವಯೋಗ, ಬಸವಯೋಗದ ಈ ಆರೋಗ್ಯಕ್ಕಾಗಿ ವಚನ ಉಪಚಾರ ಈ ಅಂಕಣದಲ್ಲಿ ನಾವೀಗ ಇನ್ನೊಂದು ವಚನವನ್ನು ನೋಡೋಣ. ಇಲ್ಲಿ ಬಹುರೂಪಿ ಚೌಡಯ್ಯನವರು ಅಂತ, ಬಹುರೂಪಿಗಳು ಅಂದರೆ ವಿಧ ವಿಧವಾದಂಥ ವೇಷಗಳನ್ನ ಹಾಕ್ಕೊಂಡು ಹೊಟ್ಟೆಪಾಡಿಗಾಗಿ ಏನು ಮಾಡ್ತಾಯಿದ್ರು, ಬೀದಿ ನಾಟಕಗಳನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಜನಾಂಗ ಇತ್ತು. ಅವರಲ್ಲಿ ಒಬ್ಬರು ತತ್ವಜ್ಞಾನಿಗಳಾದರು. ಗುರು BASAVANNA ನವರ ಒಂದು ಪ್ರಭಾವಳಿಗೆ ಬಂದು ಒಳ್ಳೆ ದೊಡ್ಡ ತತ್ವಜ್ಞಾನಿಗಳಾದರು, ಶರಣರಾದರು. ಅವರು ತಮ್ಮ ಅನೇಕ ವಚನಗಳಲ್ಲಿ ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಿದರು. ಅಷ್ಟೇ ಅಲ್ಲ, ಆ ಬಹುರೂಪಿ ವೇಷವನ್ನು ಹಾಕಿಕೊಂಡೇ ಅವ್ರೇನು ಮಾಡಿದರು, ಹಳ್ಳಿ ಹಳ್ಳಿಗೆ ಹೋಗಿ ಆ ಒಂದು ಸಮಾಜದ ಒಂದು ಓರೆ ಕೋರೆಗಳನ್ನು ತಿದ್ದುತ್ತಾ ಅನೇಕ ವಚನಗಳನ್ನ ಬರೆದರು. ಇಲ್ಲಿ ನಮ್ಮ ದೇಹಾರೋಗ್ಯಕ್ಕಾಗಿ, ಮನಸ್ಸಿನ ಆರೋಗ್ಯಕ್ಕಾಗಿ, ಆತ್ಮದ ವಿಕಾಸಕ್ಕಾಗಿ ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನ ಬರೀ ಒಂದು 3 ಸಾಲುಗಳಲ್ಲಿ ಹೇಳಿಬಿಟ್ಟಿದ್ದಾರೆ. ಈ ಒಂದು ವಚನ ಸಾಕೇನು ಅಂತ ಅನಿಸ್ತದೆ ನಮ್ಮ ಬದುಕಿಗೆ. ನೋಡಿ ಹೇಳ್ತಾರೆ, ಮಿತ ಭೋಜನ, ಮಿತ ಭೋಜನ, ಮಿತ ವಾಕು, ಮಿತ ನಿದ್ರೆಯ ಮಾಡಿರಣ್ಣ, ಯೋಗ ಸಿದ್ಧಿ ಬೇಕಪ್ಪಡೆ, ಅತ್ಯಾಹಾರ, ಇಂದ್ರಿಯ ವ್ಯವಹಾರ, ರೇಕಣ್ಣ ಪ್ರಿಯ ನಾಗಿನಾಥನಲ್ಲಿ ಅಳಿಯದಂತೆ ಉಳಿಹಿಕೊಳ್ಳಿರಣ್ಣ, ಯೋಗ ಸಾಧ್ಯ ಒಪ್ಪಣ್ಣ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಬಹಳ ಒಂದು ಅದ್ಭುತವಾದಂಥ ಅರ್ಥಗರ್ಭಿತವಾದಂಥ ಸರಳ ತಿಳಿ ತಿಳಿ ಭಾಷೆಯಲ್ಲಿ, ಒಂದು ತಿಳಿಗನ್ನಡದಲ್ಲಿ ಪ್ರತಿಯೊಬ್ಬರಿಗೆ ತಿಳಿಯುವಂಗೆ ಹೇಳಿದ್ದಾರೆ. ಹೇಳ್ತಾರೆ, ಮಿತ ಭೋಜನ ಅಂದರೆ ಕಡಿಮೆ ಪ್ರಸಾದ, ಕಡಿಮೆ ಪ್ರಸಾದ ಆದರೆ, ಆ ಪ್ರಸಾದ ಆದರೆ ಆವಾಗ ನೋಡಿ ಮಿತ ಭೋಜನ ಮಿತ ವಾಕು, ಕಡಿಮೆ ಮಾತು ಕಡಿಮೆ ಪ್ರಸಾದ. ಕಡಿಮೆ ಪ್ರಸಾದ ಆದರೆ ಮಿತ ನಿದ್ರೆ ತಂತಾನೇ ಆಗ್ತದೆ. ಯಾಕಂದರೆ ಅತಿಯಾಗಿ ತಿಂದರೆ ಸುಸ್ತು ಬರ್ತದೆ, ಸುಸ್ತು ಬರ್ತಂದರೆ ನಿದ್ರೆ ಅಂತ ತಿಳ್ಕೊಂಡ್ಬಿಡ್ತೀವಿ ನಾವು ಅದನ್ನು. ಅದಕ್ಕಾಗಿ ಆ ಮಿತ ಭೋಜನ, ಮಿತ ವಾಕು, ಮಿತ ನಿದ್ರೆಯನ್ನು ಮಾಡ್ರಿ. ಅಂದರೆ ಹೆಚ್ಚೆಚ್ಚಿಗೆ ನಮ್ಮ ಗಮನ ಎಲ್ಲಿರಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಯೋಗ ಸಿದ್ಧಿ, ಯೋಗ ಸಿದ್ಧಿ ಅಂದರೆ ಲಿಂಗಾಂಗ ಯೋಗ, ಅಂದರೆ ಆತ್ಮ ಪರಮಾತ್ಮನ ಸಂಬಂಧವನ್ನು ಗಟ್ಟಿಗೊಳಿಸುವುದು. ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆ ಇರಬೇಕು ಅನ್ನುವಂಥ ವಿಚಾರ ಅವರದು. ಯೋಗ ಸಿದ್ಧಿ ಬೇಕಪ್ಪಡೆ ಅತ್ಯಾಹಾರ, ಅತಿ ಆಹಾರ, ಅತಿ ಆಹಾರ ಮತ್ತು ಇಂದ್ರಿಯ ವ್ಯವಹಾರಗಳು, ಇಂದ್ರಿಯ ವ್ಯವಹಾರ, ಇಂದ್ರಿಯ ಚಾಪಲ್ಯಗಳು ಇವು ಬೇಡ ಅನ್ನುವಂಥ ಅರ್ಥದಲ್ಲಿ ಅಲ್ಲಿ ಬಹುರೂಪಿ ಚೌಡಯ್ಯನವರು ಇಲ್ಲಿ ವ್ಯಕ್ತ ಮಾಡ್ತಾರೆ. ಅದಕ್ಕಾಗಿ ಆ ಯೋಗ ಸಿದ್ಧಿ ಬೇಕಪ್ಪಡೆ ಅತಿ ಆಹಾರ, ಇಂದ್ರಿಯ ವ್ಯವಹಾರಗಳು ಬೇಡ. ರೇಖಣ್ಣ ಪ್ರಿಯ ನಾಗಿನಾಥ ಅನ್ನುವಂಥವರು ಅಂಕಿತ ಅದು. ಅಲ್ಲಿ ಆ ಪರಮಾತ್ಮನಲ್ಲಿ ಏನಪ್ಪಾ ಅಂತಂದ್ರೆ ನಾವು ಇದನ್ನ ನಮ್ಮ ದೇಹವನ್ನ ಇಲ್ಲಿ ಎದ್ರ ಸಲುವಾಗಿ ಉಳಿಸಿಕೊಳ್ಬೇಕಂತಂದು ಹೇಳ್ತಾರಂದ್ರೆ ಯೋಗ ಸಾಧ್ಯ ಆಗಬೇಕು. ಅದಕ್ಕಾಗಿ ನಾವು ಆರೋಗ್ಯದ ಕಡೆ ಗಮನ ಕೊಡಬೇಕು. ಅದಕ್ಕಾಗಿ ಮಿತ ಭೋಜನ ಮಾಡೋಣ ಮತ್ತು ಮಿತವಾಗಿ ಮಿತಭಾಷಿಯಾಗಿರೋಣ, ಅತಿಯಾಗಿ ಮಾತಾಡೋದು ಬೇಡ, ಹೆಚ್ಚೆಚ್ಚು ನಮ್ಮ ಮಾತು ಆ ಲಿಂಗಯ್ಯನ ಜೊತೆಗಿರಲಿ ಅನ್ನುವಂಥ ವಿಚಾರವನ್ನ ಇಲ್ಲಿ ಬಹುರೂಪಿ ಚೌಡಯ್ಯನವರು ವ್ಯಕ್ತ ಮಾಡ್ತಾರೆ. ಬಂಧುಗಳೇ, ನಾವು ಯಾವಾಗಲೂ ರಾತ್ರಿ ವೇಳೆಯಲ್ಲಿ ಕಡಿಮೆ ಪ್ರಸಾದ ಮಾಡಬೇಕು ಅನ್ನುವಂಥ ವಿಚಾರವನ್ನ ಚಿಂತನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಎಷ್ಟು ಕಡಿಮೆ ಪ್ರಸಾದ ಇರ್ತದನೋ ಅಷ್ಟು ಬೇಗ ನಸಿಕಿನಲ್ಲಿ ಎಚ್ಚರ ಆಗ್ತದೆ. ನಸಿಕಿನಲ್ಲಿ ಎಚ್ಚರ ಆದರೆ ಆವಾಗ ನಮಗೆ ಆ ಸಾತ್ವಿಕ ವಾತಾವರಣದಲ್ಲಿ, ಓಜೋನುಯುಕ್ತ ವಾತಾವರಣದಲ್ಲಿ ನಾವು ಪ್ರಾಣಾಯಾಮ ಮಾಡ್ತಾ ಲಿಂಗಾಂಗ ಸಾಮರಸ್ಯವನ್ನು ಮಾಡ್ಕೊಳ್ತಾ ಅತ್ಯಾನಂದವನ್ನು ನಾವು ಪಡಿಬಹುದು. ಅದಕ್ಕಾಗಿ ಆ ಮಿತ ಭೋಜನದ ಬಗ್ಗೆ, ಮಿತ ಭಾಷೆಯ ಬಗ್ಗೆ ನಾವು ಜಾಗೃತರಾಗಿರಬೇಕು. ಅದಕ್ಕಾಗಿ ಈ ವಿಚಾರವನ್ನು ಇಲ್ಲಿ ಬಹುರೂಪಿ ಚೌಡಯ್ಯನವರು ವ್ಯಕ್ತ ಮಾಡ್ತಾರೆ. ಈಗ ಇನ್ನೊಂದು ವಚನವನ್ನು ನೋಡೋಣ. ಆರೋಗ್ಯಕ್ಕಾಗಿ ವಚನ ಉಪಚಾರ. ಇಲ್ಲಿ ಹೇಳ್ತಾರೆ ಅದೇ ಬಹುರೂಪಿ ಚೌಡಯ್ಯನವರು ಬಹಳ ಅದ್ಭುತವಾದಂಥ ಒಂದು ವಚನವನ್ನು ಹೇಳ್ತಾರೆ. ಬಹಳ ಒಂದಿಷ್ಟು ಬಂಡಾಯ ವಚನ ಅಂತ ನನಗನ್ನಿಸ್ತದೆ ಇದು. ಯಾಕಂದರೆ ಒಂದೊಂದು ಸಾರಿ ಶರಣರು ಹೆಂಗೆ ಹೇಳ್ಯಾರಪ್ಪ ಅಂದರೆ, ಒಂದು ನಮ್ಮ ಉತ್ತರ ಕರ್ನಾಟಕದ ಭಾಷೆಯೊಳಗೆ ಹೇಳ್ಬೇಕಂದ್ರೆ ಮೆಟ್ಟು ತಗೊಂಡು ಹೇಳ್ಯಾರ. ಮೆಟ್ಟು ತಗೊಂಡು ಅಂದ್ರೆ ಏನು, ಪಾದರಕ್ಷೆಗಳನ್ನೂ ಬಳಸ್ಯಾರ. ಅಂಬಿಗರ ಚೌಡಯ್ಯನವ್ರ ವಚನಗಳನ್ನ ನಾವೆಲ್ಲ ಓದಿದ್ರೆ ಗೊತ್ತಾಗ್ತದೆ. ಯಾಕಂದ್ರೆ ಒಬ್ಬೊಬ್ಬರಿಗೆ ಬುದ್ಧಿ ಹೇಳಬೇಕಾದ್ರೆ ಕೈ ಹಿಡಿದು ಹೇಳೋದು BASAVANNA ವ್ರ ಕೆಲಸ ಆದರೆ, ಈ ಅಂಬಿಗರ ಚೌಡಯ್ಯನವರಂಥವ್ರು ಮತ್ತೆ ಬಹುರೂಪಿ ಚೌಡಯ್ಯನವಂಥವ್ರು ಒಂದಿಷ್ಟು ಬೈದನು ಹೇಳ್ಯಾರ. ಅದಕ್ಕಾಗಿ ನೋಡಿ ಆ ಒಂದು ವಚನ ಇಲ್ಲಿ ಬರ್ತದೆ ಬಂಧುಗಳೇ. ನೋಡಿ ಹೇಳ್ತಾರೆ, ಅಯ್ಯ ತಂಬಾಕು ಭಕ್ಷಣೆಯ ಮಾಡಿದರೆ ಹಂದಿ ನರಕವ ಕೊಂಡ ಸಮಾನ.
ನಾಸಿ ಭಕ್ಷಣವು ಮಾಡಿದರೆ ನಾಯ ನರಕವ ಕೊಂಡ ಸಮಾನ. ಭಂಗಿ ಭಕ್ಷಣವ ಮಾಡಿದರೆ ಮಾರ್ಜಾಲನ ಮಲವ ತಿಂದ ಸಮಾನ. ಗಾಂಜಿ ಭಕ್ಷಣವ ಮಾಡಿದರೆ 18 ಜಾತಿ 101 ಕುಲದ ಮಲವ ತಿಂದ ಸಮಾನ. ಇದು ಕಾರಣ ತಂಬಾಕು, ನಾಸಿ, ಭಂಗಿ, ಗಾಂಜಿ ಭಕ್ಷಿಸಿ ಅಂಗದ ಮೇಲೆ ಇಷ್ಟಲಿಂಗವ ಕೊಟ್ಟಿ ಅನ್ಯ ದೈವಕ್ಕೆ ಜಗುಲಿಯ ಕಟ್ಟಿ ಮನೆಯೊಳಗಿಟ್ಟು ಪೂಜಿಸುವ ಭ್ರಷ್ಟರಿಗೆ ಪರಮ ನಿರಂಜನ ಶ್ರೀ ಗುರುಲಿಂಗ ಜಂಗಮವೆಂದು ಕರೆತಂದು ಅವರ ಪಾದೋದಕ ಪ್ರಸಾದವು ತೆಗೆದುಕೊಂಬುವವರಿಗೆ 18 ಕೋಟಿ ಯುಗ ಪರ್ಯಂತರ ನರಕದ ಕುಂಡದಲ್ಲಿ ಕೂವುದು ಕಾಣೆಂದ ರೇಖಣ್ಣ ಪ್ರಿಯನಾಗಿನಾಥ. Basavannನಿಂದ ಬದುಕಿತ್ತಿ ಲೋಕವಿಲ್ಲ ಅನ್ನುವಂಥ ವಿಚಾರವನ್ನ ಇಲ್ಲಿ ಬಹುರೂಪಿ ಚೌಡಯ್ಯನವರು ಎಷ್ಟು ಒಂದಿಷ್ಟು ಏನೋ ಒಂದು ತಮ್ಮ ತಳಮಳವನ್ನು ಇಲ್ಲಿ ವ್ಯಕ್ತ ಮಾಡ್ತಾರೆ. ಯಾಕೆಂದ್ರೆ ಬಹಳ ನೋಡಿ ಇವತ್ತು ಎಷ್ಟು ಚಟಗಳು, ಆ ಚಟಗಳ ಕುರಿತಾಗಿ ನಾವು ಆ ಪ್ರಕೃತಿ ಉಪಚಾರದಲ್ಲಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಕೋಟಿ ಕೋಟಿಗಟ್ಟಲೆ ನಾವು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀವಿ ಬಂಧುಗಳೇ ಈ ದೇಶದಲ್ಲಿ. ಇದು ಏನು ದೇವರ ನಾಡು ಅಂತ ಹೇಳ್ತೀವಿ ಭಾರತ, ಆದರೆ ಏನಾಗಿದೆ, ಮನೆ ಮನೆಯಲ್ಲಿ ಮಕ್ಕಳಿಂದ ವಯಸ್ಸಾದವರೆಗೆ ಏನಪ್ಪಾ ಅಂತಂದ್ರೆ ನವರಂಧ್ರಗಳಿಗೆ ನಾವು ದಾಸರಾಗಿ ಬಿಟ್ಟಿದ್ದೀವಿ. ಅದಕ್ಕಾಗಿ ಹೇಳ್ತಾರೆ, ಅಯ್ಯ ತಂಬಾಕು ಭಕ್ಷಣೆ ಮಾಡಿದರೆ ಹಂದಿ ನರಕವ ಕೊಂಡ ಸಮಾನ, ಅಂದ್ರೆ ಹಂದಿ ಮಲವನ್ನು ತಿಂದಂತೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇಲ್ಲಿ ನಾಸಿ ಭಕ್ಷಣವು ಮಾಡಿದರೆ ನಾಯಿ ನರಕವನ್ನು ಕೊಂಡ ಸಮಾನ ಅಂತ ಹೇಳ್ತಾರೆ. ನೋಡಿ ಎಷ್ಟು ಒಂದು ಕಟುವಾಗಿ ಹೇಳ್ತಾರೆ. ಅದಕ್ಕೆ ಭಂಗಿ ಭಕ್ಷಣೆ ಮಾಡಿದರೆ ಮಾರ್ಜಾಲದ ಅಂದ್ರೆ ಬೆಕ್ಕಿನ ಮಲವನ್ನು ತಿಂದಂತ ಸಮಾನ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇನ್ನು ಗಾಂಜಿಯನ್ನು ಸೇದಿದರೆ 18 ಜಾತಿ 101 ಕುಲದ ಮಲವ ತಿಂದ ಸಮಾನ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಆ ಕಾರಣ ಆ ತಂಬಾಕು, ಆ ನಾಸಿ, ಆ ಭಂಗಿ, ಈ ಗಾಂಜಿ ಇಂಥವುದನ್ನು ಭಕ್ಷಣೆ ಮಾಡಿಬಿಟ್ಟು ಅಂಗದ ಮೇಲೆ ಇಷ್ಟಲಿಂಗವನ್ನು ಕಟ್ಕೊಂಡು ನೋಡಿ, ಅನೇಕ ಜನ ನಾವು ನೋಡ್ತಾ ಇದ್ದೀವಿ, ಸುಮ್ಮನೆ ಅಂಗದ ಮೇಲೆ ಲಿಂಗವನ್ನು ಕಟ್ಕೊಂಡಿರ್ತಾರೆ, ಆದರೆ ಮಾಡಬಾರ್ದನ್ನೆಲ್ಲ ಕೃತ್ಯಗಳನ್ನ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಅಂಥವ್ರನ್ನ ಅವ್ರನ್ನ ಕರ್ಕೊಂಡು ಬಂದು ಏನು ಅವರನ್ನ ನೀವು ಗುರುಲಿಂಗ ಜಂಗಮರು ಅಂತ ಕರ್ಕೊಂಡು ಬಂದು ಅವರ ಪಾದೋದಕವನ್ನ ಅವರಿಂದ ಆ ಲಿಂಗದ ಉದಕವನ್ನ ತೆಗೆದುಕೊಂಬವರಿಗೆ ಏನಾಗ್ತದೆ ಅಂತ ಹೇಳ್ತಾರೆ. 18 ಕೋಟಿ ಯುಗ ಪರ್ಯಂತರ, ಒಂದು ಯುಗ ಅಲ್ಲ, ಎರಡು ಯುಗ ಅಲ್ಲ, 18 ಕೋಟಿ ಅಂದ್ರೆ ಅವ್ರಿಗೆ ಮುಕ್ತಿನೇ ಇಲ್ಲ ಅಂತ, ಅವರು ಮುಕ್ತಾತ್ಮನಾಗುವುದೇ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. 18 ಕೋಟಿ ಯುಗ ಪರ್ಯಂತರ ಆ ನರಕದಲ್ಲಿ, ಆ ನರಕದ ಕುಂಡದಲ್ಲಿ ಆ ಪರಮಾತ್ಮ ನಿಮ್ಮನ್ನು ಈಕ್ತಾನೆ. ಅದಕ್ಕಾಗಿ ನೀವು ಏನ್ ಮಾಡಿ, Basavannನವರ ನೀವೇನ್ ಮಾಡ್ರಿ, ಆ ಒಂದು ಪ್ರಭಾವಳಿಗೆ ಬನ್ನಿ, ಅನುಭವ ಮಂಟಪಕ್ಕೆ ಬನ್ನಿ ಅಂತ ಕರೀತಾರೆ. ಯಾಕಂದ್ರೆ ಆ Basavannನಿಂದ ಈ ಲೋಕವೆಲ್ಲ ಬದುಕಿತ್ತು, ಬದುಕಿತ್ತು ಲೋಕವೆಲ್ಲ ಅನ್ನುವಂಥ ವಿಚಾರವನ್ನ ಬಹುರೂಪಿ ಚೌಡಯ್ಯನವರು ಬಹಳ ಇಲ್ಲಿ ಮಾರ್ಮಿಕವಾಗಿ ಹೇಳ್ತಾರೆ.